ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿದ ಯೋಧರ ಧೈರ್ಯ ಮತ್ತು ತ್ಯಾಗವು ದೇಶದ ಪ್ರತಿಯೊಬ್ಬ ನಾಗರಿಕರಿಗೆ ಆದರ್ಶವಾಗಲಿ ಅಂತ ವಿರಾಜಪೇಟೆಯ ಕೊಡಗು ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಚಪ್ಪಂಡ ಹರೀಶ್ ಹೇಳಿದ್ದಾರೆ. ಕೊಡಗು ಮಾಜಿ ಸೈನಿಕರ ಸಂಘದ ವತಿಯಿಂದ ಶನಿವಾರ ಪಟ್ಟಣದಲ್ಲಿ ಹುತಾತ್ಮರ ಸ್ಮಾರಕದ ಬಳಿ ಕಾರ್ಗಿಲ್ ವಿಜಯ ದಿವಸದ ಅಂಗವಾಗಿ ನಡೆದ ಕಾರ್ಯಕ್ರಮದಲ್ಲಿ ಹುತಾತ್ಮರ ಸ್ಮಾರಕಕ್ಕೆ ಪುಷ್ಪನಮನ ಸಲ್ಲಿಸಿ ಸೈನಿಕರ ತ್ಯಾಗ ಬಲಿದಾನದ ಕುರಿತು ಮಾತನಾಡಿದರು.
ಈ ಒಂದು ಸಿಹಿ ತಿಂಡಿಯ ವ್ಯವಸ್ಥೆಯನ್ನು ವಿರಾಜಪೇಟೆ ತಹಶೀಲ್ದಾರ್ ಕಚೇರಿಯಿಂದ ಹಾಗೂ SBI ವತಿಯಿಂದ ಹಾಗೂ ಪುರಸಭೆ ಹಾಗೂ ಡೆಲ್ಲಿ ಮಿಠಾಯಿ ಅವರು ಮಾಡಿಕೊಟ್ಟಿರುತ್ತಾರೆ. ತಾವೆಲ್ಲರೂ ಸಿಹಿಯನ್ನು ತಿಂದು ಹೋಗಬೇಕೆಂದು ಕೇಳಿಕೊಳ್ಳುತ್ತೇವೆ.
ಚೀಫ್ ಆಫೀಸರ್ ಅವರು ನೆಕ್ಸ್ಟ್. ಚೀಫ್ ಆಫೀಸರ್, ಪಟ್ಟಣ ಪಂಚಾಯತ್. ಸಾರ್ವಜನಿಕರು ಎಲ್ಲರೂ ಪುಷ್ಪ ಇದು ಮಾಡ್ಬೋದು.
ತುಂಬ ಏನಿದ್ರು ಹುಡುಕಿ ಹುಡುಕಿ ನನ್ನ ಆರ್ಮಿಯವರ ಫಂಕ್ಷನ್ಗೆ ಎಲ್ಲ ಬರುವಂಥ ಪ್ರೆಸ್.
ರೋಟರಿ ಶಾಲೆ ಹರೀಶ್ರವರು, ಮಾಜಿ ಸೈನಿಕ ಸಹಕಾರ ಸಂಘದ ಅಧ್ಯಕ್ಷರಾದ ಹರೀಶ್ ಮುತ್ತಯ್ಯ, ವೃತ್ತನಿರೀಕ್ಷಕರು ಅನೂಪ್ ಮಾದಪ್ಪನವರು.
ಟೆನ್ಷನಲ್ಲಿ ಯಾವುದೇ ಕೆಲಸಕ್ಕೆ ಹೋದ್ರೂ ತುಂಬ ನಮ್ಮನ್ನು ಅಟೆಂಡ್ ಮಾಡಿ ನಮಗೇನಾದರೂ ತೊಂದರೆ. ಅವರು ಜೂನ್ ಅವರು ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಮತ್ತು ನಾನು ಅವರಿಗೆ ಇಡೀ ವಿರಾಜಪೇಟೆ ತಾಲೂಕಿನ ಇಲ್ಲಿ ನಡೆದಂಥ ಸಾರ್ವಜನಿಕರು ಮತ್ತು ಡಿಪಾರ್ಟ್ಮೆಂಟ್ ಅವರ ವತಿಯಿಂದಲೂ ಎಲ್ಲರ ಪರವಾಗಿ ನಾನು
ಈ ಸಂದರ್ಭ ತಾಲೂಕು ಆಡಳಿತ ಮಂಡಳಿ ವತಿಯಿಂದ ತಹಶೀಲ್ದಾರ್ ಅನಂತ ಶಂಕರ್ ಅವರು ಹುತಾತ್ಮರ ಸ್ಮಾರಕಕ್ಕೆ ಪುಷ್ಪಗುಚ್ಛ ಅರ್ಪಿಸಿ ಗೌರವ ನಮನ ಸಲ್ಲಿಸಿದರು. ಬಳಿಕ ಪೊಲೀಸ್ ಇಲಾಖೆ ವತಿಯಿಂದ ವೃತ್ತ ನಿರೀಕ್ಷಕ ಅನೂಪ್ ಮಾದಪ್ಪ ನೇತೃತ್ವದಲ್ಲಿ, ಪುರಸಭೆ ವತಿಯಿಂದ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರ ನೇತೃತ್ವದಲ್ಲಿ ಹಾಗೂ ರೋಟರಿ ಶಾಲೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಸೇರಿದಂತೆ ಹಲವಾರು ಸಂಘ ಸಂಸ್ಥೆಗಳ ವತಿಯಿಂದ ಹುತಾತ್ಮರ ಸ್ಮಾರಕಕ್ಕೆ ಪುಷ್ಪಗುಚ್ಛ ಇಟ್ಟು ನಮನ ಸಲ್ಲಿಸಲಾಯಿತು.